ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಬೀದರ್ ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು, ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ ಸಾಮಾನ್ಯ ಯೋಜನೆ ಅಡಿಯಲ್ಲಿ ಕರ್ನಾಟಕಕ್ಕೆ 50ರ ಸಂಭ್ರಮ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸಂಗೀತ, ಕನ್ನಡ ಹಾಡುಗಳು ಗಾಯನ, ಸಾಹಿತ್ಯ ಗೋಷ್ಠಿ, ಕರ್ನಾಟಕ ಸಾಂಸ್ಕೃತಿಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ದಿವ್ಯ ಸಾನ್ನಿಧ್ಯ ಜ್ಞಾನಸಾಗರ್ ಭಂತೇಜಿ, ಉದ್ಘಾಟನೆ ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಗೌರವ ಕಾರ್ಯದರ್ಶಿ ಡಾಕ್ಟರ್ ಟಿಎಂ ಮಚ್ಚೆ, ಶಶಿಕುಮಾರ್ ಎಸ್ ಪೊಲೀಸ್ ಪಾಟೀಲ್, ಅಜೀಜ್ ಖಾನ್, ತಾಲೂಕ್ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಎಂಎಸ್ ಮನೋಹರ್, ವೀರ ಕನ್ನಡಿಗರ ಸೇನೆ ರಾಜ್ಯಾಧ್ಯಕ್ಷ ಅಮೃತ್ ಪಾಟೀಲ್, ಜಿಲ್ಲಾಧ್ಯಕ್ಷ ಮುಖೇಶ್ ಶಾಹಗಂಜ್, ಬಸವರಾಜ್ ಜಡಗೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವಿಭಾಗೀಯ ಅಧ್ಯಕ್ಷ ಪ್ರೇಮಕುಮಾರ್ ಕಾಂಬ್ಳೆ, ಕನ್ನಡಿಗರ ರಕ್ಷಣೆ ವೇದಿಕೆ ಜಿಲ್ಲಾಧ್ಯಕ್ಷ ಶ್ರೀಕಾಂತ್ ಭವಾನಿ, ಕರವೇ ಕಾವಲು ಪಡೆ ಜಿಲ್ಲಾಧ್ಯಕ್ಷ ಅವಿನಾಶ್ ಬುದೇರ್ಕರ್, ಅಧ್ಯಕ್ಷತೆ ನಾಡಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಕೆಎಸ್ ಬಂಧು ಸಿದ್ದೇಶ್ವರ ಕಲಬುರಗಿ, ನಾಡಗೀತೆ ಶಿವಕುಮಾರ್ ಪಾಂಚಳ್, ನೃತ್ಯಕುಮಾರಿ ವರ್ಷಿಣಿ ಕಲಬುರ್ಗಿ, ಕನ್ನಡ ಹಾಡುಗಳು ಮೋಹನ್ ಕುಮಾರ್ ಹುಬ್ಬಳ್ಳಿ, ಜಿಎಂ ಕೃಷ್ಣನಪ್ಪ ಕೋಲಾರ್, ಗುಂಡಪ್ಪ ಕಟ್ಟಿ ಮಂಡ್ಯ, ಹರೀಶ್ ಚಕ್ರವರ್ತಿ, ದೇವದಾಸ್ ಚಿಮ್ಕೋಡ, ಕವಿತೆ ವಾಚನ ಡಾಕ್ಟರ್ ಸುಜಾತಾ ಹೊಸ್ಮನಿ, ಅಜಿತ್ ನೆಳಗೆ, ರವಿದಾಸ್ ಕಾಂಬ್ಳೆ, ಅವಿನಾಶ್ ಸೋನಿ, ಡಾಕ್ಟರ್ ಸುನೀತಾ ಪಿ ಸೂರ್ಯವಂಶಿ, ಶಿವರಾಜ್ ಮಿತ್ರ, ದಿಲೀಪ್ ಕುಮಾರ್ ಮೋಘ, ಅಶ್ವಜಿತ್ ದಂಡಿನ್, ಕ್ರಾಂತಿಗೀತೆ ಬಕ್ಕಪ್ಪ ದಂಡಿನ್ ಹಾಡಿದರು. ಕರ್ನಾಟಕ ಸಾಂಸ್ಕೃತಿಕ ರತ್ನ ಪ್ರಶಸ್ತಿ ಪೂಜ್ಯ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಹುಲಸೂರ್ ಮಠ, ಶಂಭುಲಿಂಗ ವಾಲಾಡೊಡ್ಡಿ, ಮಹಿಮಾ ಮೊಗವೀರ್, ರಾಹುಲ್ ಮಿಶ್ರ ಬಿಹಾರ್, ಭೀಮ್ ನೀಲಕಂಠ ರಾವ್ ಹಂಗಾರ್ಗಿ, ಜಿ ಚಂದ್ರಕಾಂತ್ ಸಾಧಕ್, ಅಹಮದ್ ಕೋಲಾರ್, ಮೌನೇಶ್ ಮಲ್ಲಯ್ಯ ಆತನೂರ್, ಬಕ್ಕಪ್ಪ ದಂಡಿನ್, ವಸಂತ್ ಬಾರಡ್ಕ್, ಕಾಸರಗೋಡು ಅಶೋಕ್ ಕುಮಾರ್ ಎನ್, ಕಲ್ಯಾಣಿ ಭೀಮರೆಡ್ಡಿ, ಸಿಂಧನ್ ಕೇರ್ ಮನಶಪ್ಪ, ಅಂಬಿಕಾ ಕಲಬುರ್ಗಿ, ಶ್ರೀನಿವಾಸ್ ಹೊಸಪೇಟ್, ಸಂತೋಷ್, ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಮುಂತಾದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಸ್ತಾವನೆ ಸ್ವಾಗತ ವಿಶ್ವ ಕನ್ನಡಿಗರ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಸುಬ್ಬಣ್ಣ ಕರಕನಹಳ್ಳಿ, ನಿರೂಪಣೆ ಅವಿನಾಶ್, ಡಾಕ್ಟರ್ ಸುನೀತಾ ಬಿಕ್ಲೆ ಮಾಡಿದರು.